ಕಾಂಗ್ರೆಸ್ ಅವ್ರು ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನಿಮ್ ಗವರ್ನರ್ ಇದ್ದಾಗ, ನಿಮ್ಮ ರಾಜ್ಯಪಾಲರಲ್ಲಿ ಕೂತಿದ್ದಾಗ ನೀವ್ ಹೆಂಗ್ ನಡ್ಕೊಂಡಿದ್ದೀರಾ? ನೀವು ಬಂದು ಅವ್ರು ಭಾಷಣ ಮಾಡಿದ್ರ, ಅವರು ಭಾಷಣ ಮಾಡಿದ್ರು, ಅವರು ಮಾಡಿದ್ರು. ಹೌದು, ನೀವೇ ಹೇಳಿದ್ದೀರ ನಮ್ಮ
ಆಯ್ತು.
ಹಂಸರಾಜ್ ಭಾರದ್ವಾಜ್ ಭಾಷಣ ಮಾಡಿದೇನ್ರಿ?
ರಾಜ್ಯಪಾಲರು ಅಂತ. ಹೌದ್ರಿ, ನೀವೇ ಹೇಳಿದ್ದೀರ ನಮ್ಮ
ಹಂಸರಾಜ್ ಭಾರದ್ವಾಜ್
ಆಯ್ತು, ಒಂದ್ ಸೆಕೆಂಡ್.
ರಾಜ್ಯಪಾಲರು ಅಂತ.
ಭಾಷಣ ಮಾಡಿದೇನ್ರಿ?
ನೀನೆ ಅವ್ರು ಹೇಳಿದ್ದಾರೆ,
ವಿರೋಧ ಪಕ್ಷದ
ನಾವು
ಬಾಲಕೃಷ್ಣ ಅವರು
ನಾಯಕರು, ನಮ್ಮ
ಇಲ್ಲಿದ್ದೀವಿ.
ನಮ್ಮ ರಾಜ್ಯಪಾಲರು ಅಂತ
ಓಕೆ, ಆಯ್ತು,
ರಾಜ್ಯಪಾಲರು, ಇವ್ರ
ಹೇಳಿದ್ದಾರೆ.
ನೀವು ಹೇಳೋದು ಕೇಳುವ.
ರಾಜ್ಯಪಾಲರು, ಏ
ಆಯ್ತು, ಒಂದ್ ಸೆಕೆಂಡ್.
ನೀವ್ ಹೇಳಿದ್ರೆ
ಚೆನ್ನಾಗಿ ಕೂತ್ಕೊಳ್ಳಿ ಚೆನ್ನಿ ಅವ್ರೆ.
ನಮ್ಮ ರಾಜ್ಯಪಾಲರು,
ಆಯ್ತು,
ಹೌದು.
ನಮ್ಮ ಅಂತೇಳಿ ನಮ್ಮ ಇವರು ಕೂಡ ನಮ್ಮ ರಾಜ್ಯಪಾಲರೇ.
ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ರಾಜ್ಯದ ರಾಜ್ಯಪಾಲರು,
ಹೇಳೋದು ಕೇಳುವ.
ವಿರೋಧ ಪಕ್ಷ ನಾಯಕರು ಆ ತರ ಹೇಳಿಕೆ ಕೊಡುವ ಸರಿಯಲ್ಲ.
ವಿರೋಧ ಪಕ್ಷದ ನಾಯಕರು ಈ ತರ ಎಲ್ಲ ಮಾತಾಡಿದ್ರೆ ಹೆಂಗೆ? ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅಂತಂದ್ರೆ ಹೆಂಗೆ?
ನಿಲ್ಲಪ್ಪ, ಸೀನಿಯರ್ ಮಾತಾಡ್ತಾ ಇಲ್ಲಿ ಕೂತ್ಕೊಳ್ಳಿ.
ರಾಜ್ಯಪಾಲರು ರಾಜ್ಯಪಾಲರೇ, ರಾಜ್ಯಪಾಲರು ರಾಜ್ಯಪಾಲರೇ,
ವಿರೋಧ ಪಕ್ಷ ನಾಯಕರು ಯಾವ ರೀತಿ ಮಾತಾಡಬೇಕು? ವಿರೋಧ ಪಕ್ಷ ನಾಯಕರು ಈ ರೀತಿ ಮಾತಾಡಬಾರ್ದು. ನಮ್ಮ ರಾಜ್ಯಪಾಲರು ಅಂತ ಹೇಳ್ಬೇಕೆ ಹೊರತು ನಿಮ್ಮನ್ನ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅವ್ರ ರಾಜ್ಯಪಾಲರು ಅಂತ ಇದಾರ?
ಸರ್, ಅದ್ರಲ್ಲಿ ಶಾಸಕರಿಗೆ, ನಿಮ್ಮ ಶಾಸಕರಿಗೆ ಪಾಠ ಹೇಳಿ
ರಾಜ್ಯದ ರಾಜ್ಯಪಾಲರು,
ಬೆಲ್ಲ ಅಲ್ಲಿ
ಅದನ್ನ.
ರಾಜ್ಯದ ರಾಜ್ಯಪಾಲರು, ಗೆಲೋಟ್ ಅವರು ರಾಜ್ಯದ ರಾಜ್ಯಪಾಲರು,
ನಾಯಕರಿದ್ದಾರೆ, ಮಾತಾಡ್ತಾರೆ. ಚೌನ್ ಅವ್ರೆ.
ಮುಖ್ಯಮಂತ್ರಿ Siddaramaiah
ನಿಮ್ಮ
ಓಕೆಪ್ಪ,
ಹೇಳಿದ್ರಲ್ಲಿ
ರಾಜ್ಯಪಾಲರು ಅಂತ ಇರಲ್ಲ.
ಅವರು
ಯಾರು
ಆಯ್ತು ಈಗ.
ನೀವ್ ಹೇಳಿದ್ರಿ ಈ ಕಡೆ ಬಂದು. ಅವತ್ತು ಹಂಸರಾಜ್ ಭಾರದ್ವಾಜ್ ಅವರು ಪುಸ್ತಕ ಓದ್ಲಿಲ್ಲ.
ಇವ್ರು ಯಾರು? ಮುಂದಕ್ಕೆ
ಅವಾಗ ಏನ್
ಆಯ್ತಪ್ಪ, ಕೂತ್ಕೊಳ್ಳಿ. ನಾಯಕರು ಇದ್ದಾರೆ, ನೀವು
ಕೂತಿದ್ದೀರಲ್ಲ ಇವ್ರನ್ನ.
ಹೇಳಿದ್ರು ಇವ್ರು?
ಕೂತ್ ಅವ್ರ ಮಾತು ಕೂತ್ಕೊಳ್ಳಿ ಈಗ ನೀವು.
Siddaramaiah ಏನ್ ಹೇಳಿದ್ರು? ನೀವು ಬರ್ಕೊಟ್ಟಂಗೆ ನಾವು ಓದಕ್ ಆಗೋದಿಲ್ಲ ನಮ್ಮ
ಹೌದು ಹೌದು
ಆಯ್ತು.
ರಾಜ್ಯಪಾಲರು ಅಂತ ನೀವ್ ಹೇಳಿದ್ರಿ.
ಹೌದು, ಬರ್ಕೊಟ್ಟಾಗ ಓದಕ್ಕಾಗಲ್ಲ.
ಕೂತ್ಕೊಳ್ರಿ.
ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ಅದನ್ನೇ ಮತ್ತೆ ನೀವು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಈಗ್ಲೂ.
ಅವ್ರು ಓದ್ತಾರ?
ನೀವು ಬರ್ಕೊಟ್ಟಂಗೆ ಈಗ್ಲೂ ಓದಕ್ ಆಗಲ್ಲ.
ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು.
ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ನೀವು ಇಲ್ಲಿ ಕೂತ್ ಹೇಳಿದ್ರ ಅವತ್ತು
ನಾ ಬರ್ಕೊಟ್ಟಾಗ ಓದ್ತಾರೇನ್ರಿ?
ಆಯ್ತು ಇವ್ರೆ,
ನೀವು ಬರ್ಕೊಟ್ಟಂಗೆ ಓದಕ್ ಆಗುತ್ತೇನ್ರಿ?
ನಾವು ಓದಕ್ಕಾಗಲ್ಲ.
ಆಯ್ತು, ಕೂತ್ಕೊಳ್ಳಿ.
ಅದಕ್ಕೆ ಹೇಳಿದ್ದು ಅವ್ರ ಏನ್ ಬೇಕಾದ್ರು ಓದಿದಾರೆ ಓದಿದಾರೆ.
ಹೌದು, ನಾನು ಅಲ್ಲಿ ಕೂತಿದ್ದಾಗ ಹೇಳಿರೋದು.
ನೀವು ಕೂತಾಗ ಹೇಳಿದ್ರೆ
ಯಾಕೆ ಕೂತ್ಕೊಳ್ಳಪ್ಪ
ಹೌದು ಹೌದು, ಈಗಲೂ ಹೇಳ್ತೀನಿ, ನಾನು ಅವ್ರು ಬರ್ಕೊಟ್ಟಾಗ ಓದಕ್ಕಾಗಲ್ಲ, ನಾ
ಹಂಸರಾಜ್ ಭಾರದ್ವಾಜ್ ಅವರು ನೀವು ಬಿಜೆಪಿ ಅವರು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಅಂತ ಹೇಳಿದ್ರಿ.
ಚಂದ್ರಪ್ಪ ಅವ್ರೆ.
ಬರ್ಕೊಟ್ಟಾಗ ಅವರು ಓದಕ್ಕಾಗಲ್ಲ.
ಮತ್ತೆ ಯಾಕೆ ಅವರಿಗೆ ಅವಮಾನ ಮಾಡ್ತಾ ಇದ್ದೀರಿ?
ಅವಮರ್ಯಾದೆ ಮಾಡಿದ್ರಿ.
ಮತ್ತೆ ಯಾಕೆ ಅವಮಾನ ಮಾಡ್ತಾ
ಆಯ್ತು ಈಗ.
ಹಂಗಿದ್ದಾಗ ನೀವು ಸರಿಯಾಗಿ ಓದಿಲ್ಲ ಅಂತ ಯಾಕೆ ಅವಮರ್ಯಾದೆ ಮಾಡಿದ್ರಿ?
ಇದ್ದೀರಿ
ಆಯ್ತು, ನಾಯಕರು ಮಾತಾಡಿ.
ಸರ್?
ಯಾಕೆ ಅಲ್ಲಿಂದ ಬಟ್ಟೆ ಬಿಚ್ಚಿದ್ರಿ?
ಸಂವಿಧಾನ, ಒಂದ್ ನಿಮಿಷ
ಪ್ರತಿಪಕ್ಷ ನಾಯಕರೇ,
ಯಾಕೆ ಅಲ್ಲಿಂದ ಮುತ್ತಿಗೆ ಹಾಕಿದ್ರಿ?
ಚಂದ್ರಣ್ಣ,
ಏ ಕೇಳ್ರಿ
ನೀವು ಮಾತು ಪ್ರತಿಪಕ್ಷ ನಾಯಕರು ಮಾತಾಡಿ.
ಸಂವಿಧಾನದ ಬಗ್ಗೆ ಸರ್
ಇಲ್ಲಿ, ಇವತ್ತು ಕೂಡ ರೆಡ್ ಅಂಡ್ ರೆಕಾರ್ಡೆಡ್ ಅಂತ ಹೇಳಿದಾರೆ ಹೊರತು ನಮ್ಮ ಭಾಷಣ, ನಾವು ಬರ್ಕೊಟ್ಟಂತ ಭಾಷಣ ಎಲ್ಲನೂ ಓದಿಲ್ಲ. ಹೊರಗಡೆನೂ ಹೇಳಿದ್ದೀನಿ, ಒಳಗಡೆನೂ ಹೇಳಿದ್ದೀನಿ, ಹೊರಗಡೆನೂ ಹೇಳಿದ್ದೀನಿ, ಒಳಗಡೆನೂ
ಆಯ್ತು, ಈಗ ಚರ್ಚೆ ಮಾಡಿ ಹೊರಗೆ ಈಗ ಚರ್ಚೆ ಮಾಡಿ ನೀವು.
ಮಾಡುವಂತ ರಾಜ್ಯಪಾಲರಿಗೆ ನಿಮ್ಮ ಸರ್ಕಾರ ಪದೇ ಪದೇ ಅವಮಾನ ಮಾಡಿದೆ,
ಹೇಳಿದ್ದೀನಿ.
ಆಯ್ತಾ?
ಪದೇ ಪದೇ ಅವಮಾನ ಮಾಡಿದೆ.
ಅವಮಾನ ಮಾಡೋ ಪ್ರಶ್ನೆನೇ
ಸರಿ,
ಏನ್ ಮಾಡಿದ್ದಾರೆ ಮೊನ್ನೆ?
ಇಲ್ಲ.
ಇವ್ರು ಈಗಾಗಲೇ ವಂದನಾ ನಿರ್ಣಯ ಮಂಡನೆ ಮಾಡಿ ಮಾತಾಡುವಾಗ
ಅವರು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ಅರ್ಧ
ಇವ್ರು
ಆದರೆ ಮೂಡ
ಕೂತ್ಕೊಳ್ಳಿ.
ಅವಮಾನ ಮಾಡ್ತಾ ಇದ್ದಾರೆ.
ಹಗರಣದಲ್ಲಿ ನಿಮ್ಮನ್ನ ಪ್ರಾಸಿಕ್ಯೂಷನ್ಗೆ ಆರ್ಡರ್
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು ನೀವು.
ರೆಕಾರ್ಡ್ ಅನ್ನ ತೆಗ್ಸಾಕ್ಬೇಕು.
ಕೊಟ್ಟಾಗ ಬರ್ಲಿಲ್ಲ ಅವರು.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ.
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು.
ರಾಜ್ಯಪಾಲರಿಗೆ ಭಯದ ವಾತಾವರಣದಲ್ಲಿ ಇಟ್ಟಿದ್ದೀರಾ.
ಆಯ್ತು, ಪ್ರತಿಪಕ್ಷ ನಾಯಕರೇ,
ನಿಮ್ಮ ಮೇಲೆ ತನಿಖೆಗೆ ಆದೇಶ ಮಾಡಿದಾಗ, ಮೂಡ ಹಗರಣದ
ಏನೋ ಏನೋ ಮಾತಾಡಕ್ ಹೋಗ್ಬೇಡಿ.
ಪ್ರತಿಪಕ್ಷ ನಾಯಕರೇ,
ನೋಡ್ರಿ, ರಾಷ್ಟ್ರಪತಿಗೆ ನಾವು ಅವಮಾನ ಮಾಡಿಲ್ಲ,
ತನಿಖೆಗೆ ಆದೇಶ 3 ತಿಂಗಳು ರಾಜ್ಯಪಾಲರು ಮನೆಯಿಂದ ಆ ರಾಜ್ಯಪಾಲರ ಭವನದಿಂದ
ರಾಜ್ಯಪಾಲರಿಗೆ, ರಾಜ್ಯಪಾಲ
ಗವರ್ನರ್ ರಾಜ್ಯಪಾಲರಿಗೆ ನಾವು ಅವಮಾನ ಮಾಡಿಲ್ಲ, ಮಾಡೋದು
ಈಚೆಗೆ ಬರಲಿಲ್ಲ. ಮಾಡಿದ್ದೀರಾ?
ಮಾಡಿದಿರಿ.
ಇಲ್ಲ,
ಆಯ್ತು, ಕುಂದ್ರಪ್ಪ.
ಮಾಡಿದ್ದೀರಾ?
ರೆಕಾರ್ಡ್ ತೆಗೆದು ಓದಿ.
ಮಾಡೋದು ಇಲ್ಲ.
ಮಾಡಿದ್ದೀರಾ?
ಮಾಡೋದಿಲ್ಲ.
ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ಅವಮಾನ ಮಾಡಬೇಕು ಅಂತ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಅವರೇನೆ ನಾವು ಬರ್ಕೊಟ್ಟಂತ ಭಾಷಣನ ಪೂರ ಓದ್ಲಿಲ್ಲ.
ನೀವು ಹಂಸರಾಜ್ ಭಾರದ್ವಾಜ್ ಅವರು
4 ಸೆಂಟೆನ್ಸ್ 5 ಸೆಂಟೆನ್ಸ್ ಓದಿದ್ರು, ಕೊನೆಯಲ್ಲಿ ಒಂದು ಸೆಂಟೆನ್ಸ್ ಓದಿದ್ರು, ಜೈ ಹಿಂದ್ ಅಂತ ಹೇಳಿದ್ರು, ಹೊರಟೋದ್ರು. ರಾಷ್ಟ್ರಗೀತೆಗೂ ಕೂಡ ಕಾಯ್ದೆನೆ ಹೊರಟೋದ್ರು.
ಗವರ್ನರ್ಗೆ ಅಪಮಾನ ಮಾಡಿದೆ ಪಕ್ಕ.
ಅವ್ರು ಮಾಡಿದಂತ ಅನ್ಯಾಯ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರೋರು ಅವರು, ನಾವಲ್ಲ.
ತಾವೆಲ್ಲೋಗಿದ್ರಿ ಸರ್?
ನಾವು ಅಲ್ಲಿವರೆಗೂ ಕೂಡ ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ.
ಅಶೋಕ್, ಅಶೋಕ್,
ಹೋಗಿ ರಿಸೀವ್ ಮಾಡ್ಕೊಳಕ್ ಹೋಗಿದ್ದೀನಿ, ಹೋಗಿ ಅಲ್ಲಿವರೆಗೂ ಬಿಟ್ಬಿಟ್ಟು ಬಂದಿದ್ದೀನಿ.
ಅಶೋಕ್, ಶುರು ಮಾಡ್ರಿ, ನಾನು ಮಾತಾಡ್ತೇನೆ.
ಕೊನೆಯಲ್ಲಿ ಅವರಿಗೆ Thanks ಹೇಳ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ತೀರಲ್ಲ.
ಆಗಿದೆ ಪಕ್ಕ.
ಮಾತಾಡಕ್
ಅಶೋಕ್ ಅವ್ರೆ, ಅಶೋಕ್ ಅವ್ರೆ,
ಗವರ್ನರ್ಗೆ ಅವಮಾನ ಆಗಿದೆ ಪಕ್ಕ. ಗವರ್ನರ್ಗೆ ಅವಮಾನ ಮಾಡಿದಿರಿ, ಗವರ್ನರ್ಗೆ ಅವಮಾನ ಮಾಡಿದಿರಿ ಸಭಾಧ್ಯಕ್ಷರೇ.
ಅಶೋಕ್ ತಾವು ಮಾತಾಡಿ. ಈಗ ನೀವು ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ?
ಗವರ್ನರ್ಗೆ ಅವಮಾನ ಮಾಡಿದ್ದು ಎಲ್ಲ ಟಿವಿ ಬಂದಿದೆ, ಎಲ್ಲ ಪೇಪರ್
ಅವ್ರು ಎದ್ದು ಮಾತಾಡ್ತಾರೆ, ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ?
ಈಗ
ಬಂದಿದೆ, ಎಲ್ಲ
ನೀವು ಕೂತ್ಕೊಳ್ಳಿ, ಈಗ
ಎಲ್ಲ ಹಿಂಗೆಲ್ಲ ಎದ್ಬಿಟ್ರೆ
ಗವರ್ನರ್ಗೆ
ಕೂತ್ಕೊಳ್ಳಿ ಈಗ.
ಹೆಂಗೆ?
ಮಾಡಿದಿರಿ.
ಸಂವಿಧಾನ ವಿರುದ್ಧ ಮಾಡಿದ್ದಾರೆ,
ಪ್ರತಿಪಕ್ಷ
ದೇಶದ್ರೋಹ.
ಸಂವಿಧಾನ ವಿರುದ್ಧ.
ಅದೇ ನಾವೇ ದೇಶದ್ರೋಹಿಗಳು
ಎಲ್ಲ ಪೇಪರ್ ಬಂದಿದೆ,
ಆಯ್ತು, ಮಾತಾಡಿ.
ನೋಡಿ.
ಗವರ್ನರ್ಗೆ ಅವಮಾನ ಮಾಡಿದಿರಿ,
ಗವರ್ನರಿಗೆ ಅವಮಾನ ಆಗಿದ್ರೆ ಗವರ್ನರ್ ಅವ್ರ
ಹಾ, ಅದಕ್ಕೆ
ಅಪಮಾನ ಮಾಡಿದಿರಿ ತಾವು.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದು, ಅದ್ರ ಬಗ್ಗೆ ಚರ್ಚೆ
ಯಾರನ್ನ
ಯಾವ ತರ ಮಾಡಿದ್ರಿ ಎಲ್ಲ ಗೊತ್ತಿದೆ
ಮಾಡಿ.
ನಾವೇನ ಬೈದಿದ್ದು ರಾಷ್ಟ್ರಪತಿನ?
ನಮ್ಗೆ.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ ಯಾಕೆ?
ಏಕವಚನದಲ್ಲಿ ಬೈದವ್ರು ನೀವು.
ಯಾಕೆ ಒಂದ್ ನಿಮಿಷ
ಆಯ್ತು,
ಏಕವಚನದಲ್ಲಿ ಬೈದವ್ರು ನೀವು ರಾಷ್ಟ್ರಪತಿನ.
ಪುರ್ಸೊತ್ತಿರ್ಲಿಲ್ವಾ ಅವ್ರಿಗೆ? ಒಂದ್ 30 ಸೆಕೆಂಡ್
ಆಯ್ತಪ್ಪ, ಮಾತಾಡಿ
ಏಕವಚನದಲ್ಲಿ ಮಾತಾಡಿದವ್ರು ನೀವು.
ಪುರ್ಸೊತ್ತಿರ್ಲಿಲ್ವಾ ಅವ್ರಿಗೆ ನಿಂತ್ಕೊಳಕ್ಕೆ?
ಮಾತಾಡಿ,
ಹಾ, ಅಂಬೇಡ್ಕರ್ನ ಸೋಲ್ಸ್ದವ್ರು ಯಾರು?
ಏನಾಗ್ತಾ ಇತ್ತು? ಒಂದ್ 10 ಸೆಕೆಂಡ್ ನಿಂತ್ಕೊಂಡಿದ್ರೆ
ಸೋಲ್ಸ್ದವ್ರು ಯಾರು?
ನೀವು ಮಾತಾಡ್ರಪ್ಪ.
ರಾಷ್ಟ್ರಗೀತೆ ಪ್ರಾರಂಭ ಮಾಡ್ತಾ ಇದ್ರು. ಯಾಕೆ ಮಾಡಿಲ್ಲ?
ಅಂಬೇಡ್ಕರ್ನ ಸೋಲ್ಸ್ದವ್ರು ಯಾರು? ನಾವ ಮಾಡಿದ್ರಿ
ಯಾಕೆ ನಿಂತ್ಕೊಂಡಿಲ್ಲ? ಯಾಕೆ?
ಓಕೆ,
ಅಂಬೇಡ್ಕರ್ನ ಸೋಲ್ಸಿದ್ದು.
ಅರೆ ಹೇಳಿ ಸ್ವಾಮಿ, ರಾಷ್ಟ್ರಗೀತೆಗೆ ಅವಮಾನ
ಆಯ್ತು, ಹೋಗಿ ಒನ್ಸ್ ಅಗೇನ್.
ಅಂಬೇಡ್ಕರ್ನ ಅವಮಾನ ನೀವು ಅಂಬೇಡ್ಕರ್ನ ಸೋಲ್ಸಿದ್ರಿ ಅವ್ರಿಗೆ.
ಮಾಡಿದ್ದಕ್ಕೆ ಏನ್ ಮಾಡ್ಬೇಕು? ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ಕೆ ಏನ್ ಮಾಡ್ಬೇಕು ಅದ್ ಹೇಳಿ ಮೊದ್ಲು.
ಯಾಕೆ ನೀವು ನಿಲ್ತೀರಲ್ಲ? ಮತ್ತೆ ಈ ರೀತಿ ಆದ್ರೆ ಯಾಕೆ? ನೀವು ಮಾತಾಡಿ,
ಇಲ್ಲ
ಇಲ್ಲ ಅಧ್ಯಕ್ಷರೇ, ಇನ್ನೂ ಸಮರ್ಥನೆ
ಕೂತ್ಕೊಳ್ಳಿ ಯಾರು?
ಅಧ್ಯಕ್ಷರೇ,
ಆಯ್ತು, ಮಾತಾಡಿ.
ಮಾಡ್ತಾವ್ರಲ್ಲ ಅವರು. ಕ್ಷಮಾಪಣೆ ಕೇಳ್ಬೇಕು ಗವರ್ನರ್ಗೆ.
ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಚರ್ಚೆ ಆಗ್ಬಾರ್ದಾ?
ಆಯ್ತು, ಉತ್ತರ ಕೊಡ್ತಾ ಚರ್ಚೆ ಮಾಡೋದಲ್ಲ.
ಎರಡು ಚರ್ಚೆ ಆಗ್ಲಿ, ಎರಡು ಚರ್ಚೆ ಆಗ್ಲಿ.
ಓಕೆ, ಚರ್ಚೆ ಮಾಡಿ. ನೀವು ಸ್ಟಾರ್ಟ್. ಯಾಕೆ ನೀವು ಕೂತ್ಕೊಳ್ಳಿ?
ಅಲ್ಲಲ್ಲ ಅಧ್ಯಕ್ಷರೇ,
ಯಾರು ಬೇಡ ಅಂದಿದ್ದು?
ನೀವ್ಯಾಕೆ ನಿಂತಿದ್ದೀರಿ?
ಮೊದಲು ರಾಷ್ಟ್ರಗೀತೆಗೆ ಅವಮಾನ ಆಗಿದ್ದು
ಹಾಗೆ ಮಾಡಿ,
ನೀವೆಲ್ಲ ಯಾಕೆ ನಿಂತ? ಅವ್ರು ಕೂತ್ಕೊಳ್ಳಿ ಕೇಳಿ,
ಅದಾದ್ಮೇಲೆ ಅವ್ರಿಗೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ, ಚರ್ಚೆ
ಏನ್ ಮಾಡ್ತೀರ ಮಾಡಿ, ಕ್ರಮ ತೆಗೆದುಕೊಳ್ಳಿ, ಮಾಡಿ,
ಅವ್ರು ಕೂತ್ಕೊಳ್ಳಿ ಕೇಳಿ,
ಮಾಡಿ ಫಸ್ಟ್ ಅದು.
ಅಪೀಲ್ ಮಾಡಿ, ಮಾಡಿ.
ಅವ್ರು ಕೂತ್ಕೊಳ್ಳಿ ಕೇಳಿ, ಅವ್ರು ಕೂತ್ಕೊಳ್ಳಿ ಕೇಳಿ.
ಇಲ್ದ್ರೆ ಒಪ್ಕೊಳ್ಳಿ, ನಿಮ್ಗೆ ಸಂವಿಧಾನ ಬೇಡ, ರಾಷ್ಟ್ರ ಧ್ವಜ ಬೇಡ, ರಾಷ್ಟ್ರಗೀತೆ ಬೇಡ ಅಂತ ಒಪ್ಕೊಳ್ಳಿ.
ಇವ್ರೆ ಬೆಲ್ಲ ಅಶ್ವಥ್,
ಅಧ್ಯಕ್ಷರೇ,
ಆಯ್ತು ಮಾತಾಡ್ಲಿ. ಇವ್ರು ಮಾತಾಡ್ಲಿ, ಅಶೋಕ್ ಅವ್ರು ಮಾತಾಡಿ,
ಇಲ್ಲ ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ ಸರ್ಕಾರದ ಮೇಲೆ.
ಮತ್ತೆ ಮಾತಾಡ್ರಿ.
ಸಂವಿಧಾನ ಹೇಳ್ತಾ ಇದ್ರಿ, ಎಷ್ಟು ಅವಮಾನ ಮಾಡಿದ್ರಿ ಯಾವ ಹೇಳ್ರಿ ಸಭಾಧ್ಯಕ್ಷರೇ.
ಅವರು ರಾಷ್ಟ್ರಗೀತೆ ಹಾಡೋಕ್ಕಿಂತ ಮುಂಚೆ ಯಾಕೆ ಹೋದ್ರು ಅವರು? ಅದು ಅಪಪ್ರಚಾರ ಅಲ್ವಾ?
ಓಕೆ ಆಯ್ತು
ಸಂವಿಧಾನದಲ್ಲಿ ಬಹಳ ಕ್ಲಿಯರ್ ಗೈಡ್ಲೈನ್ಸ್ ಇದೆ,
ಈಗ
ಆಯ್ತು, ಅವ್ರು ಅದನ್ನ ಅವ್ರ
ಚರ್ಚೆ ಮಾಡ್ಲಿ.
ಸಭಾಧ್ಯಕ್ಷರೇ, ಸ್ವಲ್ಪ
ಕೇಳುವ ಈಗ.
ಮಾತಾಡಿದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡಿ, ಇವ್ರಿಗೆ ಸಸ್ಪೆಂಡ್ ಮಾಡಿ ಅಂದ್ರೆ
ಸೈಲೆನ್ಸರ್ ಹಾಕ್ಸಿ. ಪ್ರಿಯಾಂಕಿಗೆ ಒಂದ್ ಸ್ವಲ್ಪ ಸೈಲೆನ್ಸರ್ ಹಾಕ್ಸಿ ಸರ್.
ಸೈಲೆನ್ಸರ್ ಅಲ್ರಿ, ನೀವ್ ಹೇಳಿ.
ಪ್ರತಿಪಕ್ಷ ನಾಯಕರೇ,
ಇಲ್ಲ ನೀವ್ ಹೇಳಿ, ಲಾಜಿಕ್ ಆಗಿ ಮಾತಾಡೋಣ,
ರಾಜ್ಯಪಾಲರು ಭಾಷಣದಲ್ಲೂ ಅವಮಾನ, ಅದಾದ
ಮಾತಾಡ್ತೀನಿ.
ಲಾಜಿಕ್ ಆಗೇ ಮಾತಾಡೋಣ.
ನಂತರ ವಂದನಾ ನಿರ್ಣಯದಲ್ಲೂ ಅವಮಾನ.
ಯಾಕೆ ಗವರ್ನರ್ ಅವರು ಅವಸರದಿಂದ ಇಳಿದ್ರು ಅಷ್ಟೇ
ನೀವು ಆ ಪೀಠದಲ್ಲಿ ಕೂತ್ಕೊಂಡು
ಅವ್ರು ಇದಾರಲ್ವ,
ಕೇಳ್ತಾ ಇರೋದು.
ಆಯ್ತು
ರಾಜ್ಯಪಾಲರಿಗೆ ಅವಮಾನ
ಮಾತಾಡ್ತಾರಲ್ಲ.
ಈಗ ಮಾತು. ನೀವು
ಅವಸರದಿಂದ ಇಳಿದ್ರು
ಆದಾಗ ಸುಮ್ಮನೆ ಕೂತ್ರೆ ಹೆಂಗಾಗತ್ತೆ?
ಅಲ್ಲೆದ್ದು ಯಾರಿಗೆ ಅವಮಾನ ಮಾಡ್ತಿದ್ರಿ?
ರಾಷ್ಟ್ರಗೀತೆಗೆ ಅವಮಾನ ಆಯ್ತಾ ಇಲ್ಲ ಹೇಳಿ.
ಸದನ ನಾಯಕರಿದ್ದಾರೆ,
ಎಸ್ ಆರ್ ನೋ ಹೇಳಿ
ಅಲ್ಲೆದ್ದು ನಿಂತು ಯಾರಿಗೆ ಅವಮಾನ
ನಾನ್
ಸರ್,
ಮಾಡ್ತಿದ್ರಿ?
ಪಾರ್ಲಿಮೆಂಟ್ರಿ ಇದ್ದಾರೆ, ಸದನ ನಾಯಕರಿದ್ದಾರೆ,
ಎಸ್ ಆರ್ ನೋ ಅಷ್ಟೇ ಹೇಳಿ.
ಆಯ್ತು, ಅಶ್ವಥ್, ಪ್ರಿಯಾಂಕ್
ಸಭಾಧ್ಯಕ್ಷರಿದ್ದಾರೆ.
ಸಭಾಧ್ಯಕ್ಷರು ಬಿಟ್ಬಿಡಿ, ನೀವ್
ಅವರ ಹೇಳಿದ್ರಲ್ಲ,
ಆಯ್ತು.
ಪ್ರತಿ
ಖರ್ಗೆ ಅವರೇ, ನೀವ್ ಹೇಳ್ತಾ
ಅಶ್ವಥ್
ಮಾನ್ಯ
ಇದ್ದೀರಾ,
ಇಲ್ಲ
ಸಭಾಧ್ಯಕ್ಷರೇ, ಒಂದೇ ಒಂದು ವಿನಂತಿ.
ಒಂದ್ ನಿಮಿಷ, ಇವಾಗ ನೀವ್ ಹೇಳ್ತಾ ಇದ್ದೀರಾ ರಾಷ್ಟ್ರಗೀತೆ ಆಡಕ್ಕಿಂತ ಮುಂಚೆ ಹೋಗಿ ಅವಮಾನ ಮಾಡಿದ್ದಾರೆ ಅಂತ ಒಂದು ಮಾತು ಹೇಳ್ತಾ ಇದ್ದೀರಾ. ಮತ್ತೆ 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 ಈಗ ಅಶೋಕ್ ಅವ್ರು ಹೇಳಿದ್ದೇನು, ಇಲ್ಲಿ ಕರೆದು ಅಗೌರವ ತೋರಿಸಿದ್ದಾರೆ ಅನ್ನೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈಗ ಇನ್ನೊಂದು ಅಂಶ ಸೇರಿಸ್ತಾರ, ಒಂದ್ ನಿಮಿಷ. ಅವರು ಜೈ ಹಿಂದ್ ಅಂತ ಹೇಳಿದ್ರು, ಹೊರಟ್ಕೊಳ್ಳಿ ಅವ್ರೆ. ಪಕ್ಕದಲ್ಲೇ ಸ್ಪೀಕರ್ ಇದ್ರು, ಪಕ್ಕದಲ್ಲೇ ಸಭಾಪತಿಗಳಿದ್ರು. ಅವರು ಒಂದ್ ನಿಮಿಷ ನಾಪಿಸ್ಬೋದಾಯ್ತು ಸರ್, ಅಥವಾ ಇಲ್ಲಿ ಬಂದ್ಮೇಲೆ ನಾಪಿಸ್ಬೋದಾಯ್ತು ಸರ್, ನ್ಯಾಷನಲ್ ಅಂತ ಹೇಳಿಲ್ಲ ಅಂತ. ಸೇ we should ಅವ್ರ ಇದ್ದ ಸ್ಥಿತಿ ನೋಡ್ಕೋಬೇಕು.
ಇಲ್ಲ ಸರ್,
ಅದ್ಯಾರು
ನೀವ್ ಹೇಳ್ಬೋದಾಯ್ತಲ್ರಿ?
ಅವ್ರು ಮಾಡ್ಲಿಲ್ಲ ಅಂತಂದ್ರೆ ಹೊಟ್ಟೆ ಬಿಡೋದ.
ಅಲ್ಲಲ್ಲ, ನೀವ್
ಸರ್ ಒಂದ್ ನಿಮಿಷ ಉತ್ತರ ಕೊಡ್ತೀನಿ, ಹೇಳ್ತೀನಿ.
ನೀವು ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ನಿನ್ನೆ BSc ನಲ್ಲಿ ನಡೆದಂತ ಚರ್ಚೆನಲ್ಲಿ ಮೇಲ್ಮನೆಯಲ್ಲಿ ಸಭಾಪತಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರಂತೆ,
ಆಯ್ತಪ್ಪ.
ಇಲ್ಲ ನೋಡಿ,
ನೆನಪು ಮಾಡಿದ್ರಂತೆ. ಹೌದು, ಕೇಳಿ,
ಮಾನ್ಯ ಅಧ್ಯಕ್ಷರೇ,
ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೋದಾಯ್ತಲ್ರಿ?
ಅಲ್ಲೇ ನಿಮ್ಮವರು ಇದ್ರು.
ಅಲ್ಲೇ ಪಕ್ಕ ಕೂತಿದ್ನಲ್ಲ.
ಆಯ್ತು, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂತ ಅರ್ಥ.
ಕೇಳಿ, ಹೇಳಿದಿದ್ರೆ ಅದನ್ನ ಧಿಕ್ಕರಿಸಿ ಹೋಗುವಂತ ವ್ಯಕ್ತಿ ಅಲ್ಲ ಅವರು.
ಅಂದ್ರೆ ಇಲ್ಲ, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂದ್ರೆ governor can do what you want.
ಅದಪ್ಪ ಹೇಳೋದು ಜ್ಞಾಪಿಸ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಮುಖ್ಯಮಂತ್ರಿಗಳು ಹೇಳ್ಬೇಕಾಗಿತ್ತಿಲ್ಲ.
ನಾವೆಲ್ಲ ಇವ್ರು ಆಳ್ಮಕ್ಳು ಅವ್ರದ್ದು, ಆಳ್ಮಕ್ಳು ಅವ್ರದ್ದು. ಅದು ಅಷ್ಟು ಗೊತ್ತಾಗಲ್ವಾ?
ಈಗ ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ, ಒಂದ್ ಸೆಕೆಂಡ್.
ಅಷ್ಟು ಗೊತ್ತಾಗಲ್ವಾ?
ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ಇಲ್ಲ ಅಧ್ಯಕ್ಷರೇ, ಅಂದ್ರೆ ಗವರ್ನರಿಗೆ ಅಷ್ಟು ಗೊತ್ತಾಗಲ್ವಾ ಅದು? ಅದು ಈಗ ಅವ್ರ ಪಟ್ಟಿನೆಲ್ಲ ಕೊಟ್ಟಿರ್ತೀವಲ್ಲ, ಏನೇನ್ ಮಾಡ್ಬೇಕು ಏನೇನ್ ಇಲ್ಲ ಅಂತ ಸರ್.
ಅಧ್ಯಕ್ಷರೇ,
ಹೌದಾ ಇಲ್ವಾ ಹೇಳಿ ಸರ್? ಲಿಖಿತ ಮೂಲಕ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು ಸುಮ್ಮನೆ ಒಂದ್ ಸೆಕೆಂಡ್.
ಸರ್ಕಾರ ಕೊಟ್ಟಿದೆ, ಮಿನಿಟ್ ಟು ಮಿನಿಟ್ ಏನಿದೆ ಅಂತ. ಯಾರಿಗೂ ಸರ್ ಅದು ಗೊತ್ತಾಗ್ಬೇಕಲ್ಲ.
ಈಗ
ಪ್ರತಿಭಾ ಲಾ ಮಿನಿಸ್ಟರ್ ಮಾತಾಡಿ ಕೇಳಿ ಈಗ ಒಂದ್
ಮಾನ್ಯ ಅಧ್ಯಕ್ಷರೇ,
ಅಷ್ಟು ಇದೇನ್ ಅರ್ಥ ಇದು?
ಸೆಕೆಂಡ್, ಅವ್ರು ಏನ್ ಹೇಳ್ತಾರೆ ಕೇಳಿ.
ಅವ್ರು ಹೇಳ್ಬೇಕು ಇವ್ರು ಹೇಳ್ಬೇಕು.
What is ಆಯ್ತಪ್ಪ, ಆಯ್ತು, ಓಕೆ, ಒಂದ್ ಸೆಕೆಂಡ್.
ಲಿಖಿತ ಮೂಲಕ ಸರ್ಕಾರ ಮಿನಿಟ್ ಟು ಮಿನಿಟ್ ಕೊಟ್ಟಿದೆ.
ಬಟನ್ ಗವರ್ನರ್ ಹತ್ರ ಇರ್ಲಿಲ್ಲ, ನೀವು ಆನ್
ಮಾನ್ಯ ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಮಾತಾಡಿ ಕೇಳಿ ಸ್ವಲ್ಪ ಏನಂತ ಹೇಳಿ.
ಮಾಡ್ಬೇಕಾಗಿತ್ತು. ಜೈ ಹಿಂದ್ ಅಂತ ಹೇಳಿದ ತಕ್ಷಣ ಆ ನ್ಯಾಷನಲ್
ಆಯ್ತಪ್ಪ, ಯಾಕಂದ್ರೆ ಮತ್ತೆ ಮತ್ತೆ ಚರ್ಚೆ ಈಗ
ಮಾನ್ಯ ಅಧ್ಯಕ್ಷರೇ,
ಆನ್ ಮಾಡ್ಬೇಕಾಗ್ತಿತ್ತು.
ಮಾತಾಡ್ತಾರೆ ಈಗ.
ಅವಾಗ ಹೋಗಿದ್ರೆ
ಅಧ್ಯಕ್ಷರೇ,
ಆರೋಗ್ಯ ಜನದ ಲಾ ಮಿನಿಸ್ಟರ್ ಮಾತಾಡ್ತಾರೆ ಕೇಳಿ.
ಮಾನ್ಯ
ಅಧ್ಯಕ್ಷರೇ,
ಒಂದು ಸುನೀಲ್,
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಬಹಳ ಗಂಭೀರವಾದ
ಲಾ ಮಿನಿಸ್ಟರ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಶಿವಲಿಂಗ ಅವ್ರೆ, ಕೂತ್ಕೊಂಡು ಮಾತಾಡ್ಲಿಕ್ಕೆ ಅಲ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಆಯ್ತಪ್ಪ, ಕಾನೂನು ಸಚಿವ ಮಾತಾಡ್ತಾರೆ, ಸ್ವಲ್ಪ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಅಲ್ಲ, ಸರ್ಕಾರದಿಂದ ಡೈರೆಕ್ಷನ್ ಆಗ್ಬೇಕಲ್ಲ ರಾಷ್ಟ್ರಗೀತೆ ಶುರು
ಓಕೆ,
ಮಾನ್ಯ ಅಧ್ಯಕ್ಷರೇ,
ಕರಂತ. ನಿಮ್ಮ ಕಡೆಯಿಂದ ಸರ್ಕಾರದಿಂದ
ಈಗ ಅಧ್ಯಕ್ಷರೇ,
ಆಯ್ತಾ, ಕೂತ್ಕೊಳ್ಳಿ ಈಗ.
ರಾಷ್ಟ್ರಗೀತೆ ಶುರು ಕರಂತ ಹೇಳೋದು ನಿಮ್
ಜೈ ಅಂತ
ಯಾರಿಗೆ ನೀವೆಲ್ಲ ಬುದ್ಧಿ
ಜವಾಬ್ದಾರಿ, ನಮ್ ಜವಾಬ್ದಾರಿ,
ಮಾನ್ಯ ಸಭಾಧ್ಯಕ್ಷರೇ,
ಹೇಳ್ತೀರ, ಕೂತ್ಕೊಳ್ಳಿ ಸ್ವಲ್ಪ ಈಗ.
ಅಂದ ತಕ್ಷಣ
ನಿಮ್ ಜವಾಬ್ದಾರಿ ತಾನೆ. ನೀವ್
ಈಗ
ಕೂತ್ಕೊಳ್ಳಿ,
ಯಾಕೆ ಹೇಳಿಲ್ಲ
ರಾಷ್ಟ್ರಗೀತೆಯನ್ನ ಪ್ರಾರಂಭ
ಆಯ್ತು, ಕೂತ್ಕೊಳ್ಳಿ ಈಗ ಅಲ್ಲಿ ನೀವು.
ರಾಷ್ಟ್ರಗೀತೆ ಶುರು ಮಾಡ್ರಂತ ಯಾಕೆ ಹೇಳಿಲ್ಲ ನೀವು?
ಮಾಡಬೇಕಾಗಿತ್ತು.
ಹೌದಪ್ಪ, ಕೂತ್ಕೊಳ್ಳಿ, ನೀವೆಲ್ಲ ಮೇಧಾವಿಗಳು, ಬುದ್ಧಿವಂತರು, ಕೂತ್ಕೊಳ್ಳಿ.
ನಿಮ್ ಜವಾಬ್ದಾರಿ ಅದು.
ಗಂಭೀರವಾಗಿರ್ತಕ್ಕಂಥ ವಿಷಯವನ್ನ ಈ ಸದನದಲ್ಲಿ ಪ್ರಸ್ತಾಪ ಆಗಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಮಾತಾಡ್ದ ಲಾ ಮಿನಿಸ್ಟರ್ ಕೂತ್ಕೊಳ್ಳಿ, ಯತ್ನಾಳ್ ಅವ್ರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಅಧ್ಯಕ್ಷರೇ, ಈಗ
Wait, wait second.
Suresh Kumar ಅವರು, ಮಾನ್ಯ ಸುರೇಶ್ ಕುಮಾರ್
ಜೈ ಹಿಂದ್ ಅಂದ ತಕ್ಷಣ ರಾಷ್ಟ್ರಗೀತೆ ಪ್ರಾರಂಭ
Mic on ಮಾಡಪ್ಪ.
ಅವರು ಗೌರವಾನ್ವಿತ ಹಿರಿಯ ಸದಸ್ಯರು ಒಂದು ಮಾತು ಪ್ರಸ್ತಾಪ ಮಾಡಿದರು.
ಮಾಡಬೇಕಾಗಿತ್ತು. ಅದು ಯಾರ ಕೃತಿ?
ಅಧ್ಯಕ್ಷರು ಮಗ್ಗಲಿಗೆ ಇದ್ರು, ವಿಧಾನ ಪರಿಷತ್ತಿನ ಸಭಾಪತಿಗಳಿದ್ರು, ಅದನ್ನು ಮೆನ್ಷನ್ ಮಾಡಲಿಲ್ಲ ನೀವು. ಅಧ್ಯಕ್ಷರು ಮಾಡಿದರೆ ಸರಿ ಸರಿ. ವಿಧಾನ ಪರಿಷತ್ ಅಧ್ಯಕ್ಷರು, ಸಭಾಪತಿಗಳು, ನಿನ್ನೆ ನಾವೆಲ್ಲ ಕೂತಿದ್ವಿ, ಮೊನ್ನೆ ಲಾಡ್ ಅವರಿದ್ದರು, ನಿಮ್ಮ ವಿರೋಧ ಪಕ್ಷದ ನಾಯಕರಿದ್ದರು, ನಿಮ್ಮ ಸದಸ್ಯ, ಒಂದು ಸೆಕೆಂಡ್ ರೀ, ಅಲ್ಲಲ್ಲ, ಅಂದರೆ ಅಲ್ಲಿ ಅಂದರೆ ವಿಧಾನ ಪರಿಷತ್ತಿನ ಸುದ್ದಿ ಹೇಳ್ತಾ ಇದ್ದೆ. ಅಲ್ಲಿ ನಿಮ್ಮ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಇದ್ದರು. ನಾವೆಲ್ಲರೂ ಇದ್ದಾಗ ಮಾನ್ಯ ಗೌರವಾನ್ವಿತ ಸಭಾಪತಿಗಳು ಪ್ರಸ್ತಾಪ ಮಾಡಿದರು. ನಾನು ಹೇಳಿದೆ ಅವ್ರಿಗೆ, ಅವರು ರಾಷ್ಟ್ರಗೀತೆ ಐತಿ ರೀ, ರಾಷ್ಟ್ರಗೀತೆ ಐತಿ ಅಂಥೇಳಿ. ಆದರೆ ಅವರು ಅವಸರದಲ್ಲಿ ಹೋಗ್ಬಿಟ್ರು. ಇದು ನಿನ್ನೆ ನಡೆದಂಥದ್ದು. ಮೊನ್ನೆ ಅವತ್ತು ನಾವು BSAದಲ್ಲಿ ಕೂಡಾಗ
ಒಂದ್ ಸೆಕೆಂಡ್ ಅಪ್ಪ,
ಸರ್, ಇದನ್ನ ಸದನದಲ್ಲಿ ಅವ್ರ ಕಡೆಯಿಂದ ಹೇಳಿಸ್ಬಿಡಿ.
ರಾಜ್ಯಪಾಲರಿಗೆ ಎಷ್ಟು ಭಯ ಇರ್ಬೇಕು ನೀವು.
ಬೆಲ್ಲ ಅವ್ರು ಕಂಪ್ಲೀಟ್ ಮಾಡ್ಲಿ.
ಕಾಂಗ್ರೆಸ್ ಎಷ್ಟು ಭಯ ಹುಟ್ಟಿಸಿದೀರ ನೀವು.
Let him come. ನೀವು
ಅಲ್ಲ,
ಅಲ್ಲ ರೀ, ಅಲ್ಲಿ ಪರಿಷತ್ತಲ್ಲಿ
ಆಗ್ತದೆ ಎದ್ದು ಮಾತ್ರ ಆಗ್ತದ? ಪ್ರತಿಯೊಂದು
ರಾಜ್ಯಪಾಲರಿಗೆ ಎಷ್ಟು ಭಯ
ಹೇಳಿ,
ಅಕ್ಷರ ಅಕ್ಷರ ಮಾತ್ರ ಆಗ್ತದೆ.
ಇರ್ಬೇಕು ರಾಷ್ಟ್ರಗೀತೆ ಹಾಕದೆ ಹೋಗ್ತಾರೆ ಅಂತ
ಏನಿದು ಸುರೇಶ್ ಅವರೇ?
ಸಭಾಪತಿಗಳು
ಹೇಳಿದ್ರೆ the fear
Let him ಆಯ್ತು, ಕಂಪ್ಲೀಟ್ ಆಗಲಿ, ಮತ್ತೆ ಮಾತಾಡಿ.
ಪರಿಷತ್ತಲ್ಲಿ ಇದನ್ನ ಹೇಳಿ. ಅಲ್ಲ, ಅದಾಗೆ ಇದೇನೋ ಒಂದು ಉಲ್ಲೇಖ ಮಾಡ್ತಿದ್ದಾರೆ, ನಾವು ಕೇಳ್ಕೊಂಡ್ ಸುಮ್ಮನೆ ಇರೋಣ?
ಆಯ್ತು, ವೈಟ್.
ಅವ್ರೇನಾದ್ರೂ ಹೇಳ್ತಿಲ್ಲ, ಕೇಳ್ಕೊಂಡ್ ಸುಮ್ಮನೆ ಇರೋಣ?
ಆಯ್ತಪ್ಪ, ವೈಟ್ ಒಂದ್ ಸೆಕೆಂಡ್.
ಸಭಾಧ್ಯಕ್ಷ, ಏನ್ ಕಾನೂನು ಸಚಿವರು ಹೇಳೋ ಮಾತ್ ಮೇಲೆ ವಿಶ್ವಾಸ ಇಲ್ವಾ?
ರೆಕಾರ್ಡಿಂಗ್ ಹೋಗ್ತಿದೆ.
ಆಯ್ತು,
ಅಲ್ಲ, ಅವ್ರ ಕಡೆಯಿಂದ ಹೇಳಿಸ್ರಿ.
ಏನ್ ಬಂದು ಬೇಕಾಬಿಟ್ಟಿ ಮಾತಾಡೋದಂತ
ರೆಕಾರ್ಡಿಗೆ ಹೋಗ್ಬೇಕು ಅಂತ
ಈಗ ಒಂದ್ ಸೆಕೆಂಡ್,
ಹೇಳ್ತಾ ಇರ್ತಕ್ಕಂಥದ್ದು.
ಏ ಇಲ್ಲ,
ರೆಕಾರ್ಡಿಗೆ ಹೋಗ್ಬೇಕಂತ ಹೇಳಕತ್ತೇವಿ.
ಏನ್ ಅವ್ರ ಮಾತ್ ಕೇಳಿ ಒಂಚೂರಾದ್ರೂ ಗೌರವ ಬೇಡ?
ಅವ್ರ ಕಡೆಯಿಂದ ಹೇಳಿಸ್ರಿ.
let him talk.
ಇಲ್ಲ ಏನ್ ಸುಮ್ನೆ ಬಂದು ಬೇಕಾಬಿಟ್ಟಿ
ನಿಮ್ಮಲ್ಲಿ ಭಾರಿ ಆತ್ಮೀಯರಲ್ಲ ಅವ್ರು, ಅವ್ರ ಕಡೆಯಿಂದ ಹೇಳಿಸ್ರಿ.
ಅಲ್ಲ ಕೇಳ್ರಿ
ಇಲ್ಲ, ವಿರೋಧ ಪಕ್ಷದ
ಅಧ್ಯಕ್ಷರೇ, ಅವ್ರ ಕಡೆಯಿಂದ ಹೇಳಿಸ್ರಿ ಸಭೆಯಲ್ಲಿ.
ಮಾತಾಡ್ಲಿ ಪ್ರತಿಪಕ್ಷ ಅವರು, ಲಾ ಮಿನಿಸ್ಟರ್ಗೆ
ನೋಡಿ
ಮಿನಿಟ್ ಇರುತ್ತಾ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ನೋಡಿ
ಸರ್?
ಸಿಟ್ ಡೌನ್. ಯಾಕೆ ಮಾಡ್ತೀರಿ?
ಅರವಿಂದ್ ಪ್ರಸಾದ್ ಅವರೇ, ಮಿನಿಟ್ ಟು ಮಿನಿಟ್ ಇರುತ್ತಾ?
ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ.
ಮಿನಿಟ್ ಟು ಮಿನಿಟ್ ನಾವು ಕೊಟ್ಟಿರ್ತೀವಲ್ಲ ಲಿಖಿತ ಮೂಲಕ.
ಮಿನಿಟ್ ಮಿನಿಟ್ ಇದ್ರೆ ತರಿಸ್ರಿ.
ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಈ ಕಾನೂನು ಮಂತ್ರಿಗಳು ಸತ್ಯ ಹೇಳೋದನ್ನ.
ಸತ್ಯವನ್ನ ಸಹಿಸುವ ಶಕ್ತಿ ನೀವು ಹೊಂದಬೇಕು.